ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಲ್ಲಿ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಮಧ್ಯಪ್ರದೇಶದಲ್ಲಿ ಮಾ ನರ್ಮದಾ ಪ್ರದಕ್ಷಿಣೆ ಏನು ವಿಶೇಷ ಏನೆಂದರೆ, ಎಲ್ಲ ನದಿಗಳು ಉತ್ತರದಿಂದ ಪೂರ್ವಕ್ಕೆ, ನರ್ಮದಾದಿ ವಿಶೇಷ ಏನೆಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ತದೆ. ನರ್ಮದಾ ವಿಶೇಷತೆ ಐತೆ. ಇದು ಒಂದು ಶಕ್ತಿಪೀಠ ಐತೆ. ಮಾ ನರ್ಮದಾ ಪ್ರದಕ್ಷಿಣೆ ಮಾಡ್ತಾರೆ. ಬಹುಶಃ ಸಾಧು ಸಂತು ಆಶ್ರಮ ಇದೆಲ್ಲ ಇದೆ. ಯಾರು ಮೋಕ್ಷಕ್ಕೆ ಸಾಧನೆ ಮಾಡುವರು, ಯಾರು ಸ್ವಯಂ ಸಾಧನೆ ಮಾಡುವರು, ಅನುಭವಕ್ಕೆ ಇಲ್ಲಿಗೆ ಮಾ ನರ್ಮದಾ ಕಂಡು ಶಾಂತಿ ಪ್ರಧಾನ ಸತೋ ವಿಚಾರ. ನರ್ಮದಾ ಪ್ರದಕ್ಷಿಣೆ ಮೂರು ಪ್ರಕಾರವಾಗ್ತದೆ. ಒಂದು ಮುಂಡಮಾಲ ಪರಿಕ್ರಮ, ಮತ್ತೊಂದು ಗಿಲೇರಿ ಪರಿಕ್ರಮ, ಮೂರನೇದು ಹನುಮಾನ್ ಪರಿಕ್ರಮ. ಈ ಮೂರು ಪರಿಕ್ರಮದಲ್ಲಿ ಮಾ ನರ್ಮದಾ ಪ್ರದಕ್ಷಿಣದಲ್ಲಿ ಮಾ ನರ್ಮದಾ ಉಗಮ ಸ್ಥಳ ಅಮರ್ಕಂಠ ಜಿಲ್ಲೆಯ, ಮಧ್ಯಪ್ರದೇಶ ಅಮರ್ಕಂಠ ಜಿಲ್ಲೆಯ ಅಮರ್ಕಂಠಿನಲ್ಲಿ ಉಗಮ ಸ್ಥಳ ಇದೆ. ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತದೆ. ಇದರಿಂದ ಮಾ ನರ್ಮದಾ ಪ್ರದಕ್ಷಿಣೆಗೆ ಪ್ರದಕ್ಷಿಣೆ ಮಾಡೋದಕ್ಕೆ ತುಂಬ ದೂರ ದೂರದಿಂದ ಜಿಜ್ಞಾಸುಗಳು, ಸಾಧನೆ ಮಾ ಸಾಧನ ಕಕ್ಷದವರು, ಪ್ರಥಮ ಕಕ್ಷದಿಂದ ಆಖರಿ ಕಕ್ಷೆ ತನಕ ಸಾಧನ ಅನುಭವ ಇಲ್ಲೇ ಆಗ್ತದೆ. ಮಾ ನರ್ಮದಾ ಪ್ರದಕ್ಷಿಣೆಯಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ನಾಲ್ಕು ಹಣ್ಣುಗಳು ಸಿಗ್ತವೆ. ನಿಮಗೆ ಯಾವುದು ನಿಮ್ಮ ಪೂರ್ವಜನ್ಮದ ಆಧ್ಯಾಸ ಹೋ, ನಿಮ್ಮ ಜನ್ಮೋಜನ್ಮದ ತಪಸ್ಯ ಹೋ, ಜನ್ಮೋಜನ್ಮದ ಋಣ ಹೋ, ಮಾ ನರ್ಮದಾ ಪ್ರದಕ್ಷಿಣೆಯಲ್ಲಿ ನೀವು ಬಂದು ನನಗೆ ಜ್ಞಾನ ಪ್ರಾಪ್ತಿ ಯೋಗ ಬೇಕು, ನಾನು ಯೋಗಿ ಬನ್ನ ಚಾರ ಸರ್, ನೀವು ಸಾಧನೆ ಮಾಡೋಕ್ಕೆ ಉತ್ತಮ ಸ್ಥಳ ಆಯ್ತಿದು. ನದಿ ತೀರದಲ್ಲಿ, ಮಾ ನರ್ಮದಾ ತೀರದಲ್ಲಿ ವಾತಾವರಣ ಎಲ್ಲ ತುಂಬ ಚೆನ್ನಾಗೈತೆ.
ಮೊದಲನೇ ಪರಿಕ್ರಮ ಮೂರು ವರ್ಷ ಮೂರು ತಿಂಗಳ ಹದಿಮೂರು ದಿವಸದಲ್ಲಿ ಪೂರ ಆಗ್ತದೆ. ಇದರಲ್ಲಿ ಒಂದು ಚತುರ್ಮಾಸ, ಮತ್ತೊಂದು ಮೂರು ಚತುರ್ಮಾಸಗಳು ಪೂರ್ಣ ಮಾಡಿ ಸಾಧಕರು ಅಲ್ಲಿ ಮಳೆಗಾಲದಲ್ಲಿ ಮೂರು ನಾಲ್ಕು ತಿಂಗಳು ಒಂದೇ ಜಾಗದಲ್ಲಿ ನಿಂತು ಅನುಷ್ಠಾನ, ಸಾಧನ, ಪೂಜನೆ ಮಾಡ್ತಾ ಇರ್ತಾರೆ. ಮತ್ತು ಅನುಷ್ಠಾನದ ದೀಪಾವಳಿ ತದನಂತರ ಪರಿಕ್ರಮ ಶುರು ಮಾಡ್ತಾರೆ. ಪರಿಕ್ರಮದಲ್ಲಿ ಏನೈತೆ ವಿಶೇಷತೆ? ನನ್ನ ಅನುಭವ ಒಂದು ನೂರ ತೊಂಬತ್ತ ಎಂಟರಲ್ಲಿ ಪ್ರಪ್ರಥಮ ಬಾರಿ ನಾನು ಬಂದಿದ್ದೆ. ನರ್ಮದಾ ಖಂಡದಲ್ಲಿ ನೋಡಿದೆ. ಗಂಗಾ ತೀರದಲ್ಲಿ ನಾನು ಕಾಲ್ನಡಿಗೆಯಲ್ಲಿ ಯಾತ್ರೆ ಮಾಡಿದೆ. ತುಂಗಭದ್ರಾ ತೀರದಲ್ಲಿ ಶೃಂಗೇರಿ ಮಠದಿಂದ, ಶೃಂಗೇರಿ ಶಾರದಾ ಮಠ, ಶಂಕರಾಚಾರ್ಯ ಮಠದಿಂದ ಅವರು ಶ್ರೀಶೈಲ ಮಲ್ಲಿಕಾರ್ಜುನ ತನಕ ಹೋಗಿದ್ದೆ. ಗಂಗೋತ್ರಿಯಿಂದ ಕಾಶಿ ತನಕ, ಗಂಗೋತ್ರಿ ಗೋಮುಖಿಂದ ರಾಮೇಶ್ವರ ತನಕ ಕಾಲ್ನಡಿಗೆಯಲ್ಲಿ ಯಾತ್ರೆ ಮಾಡಿದ್ದೆ. ಏನು ಯಾತ್ರೆ ಮಾಡೋದಲ್ಲಿ, ಕಾಲಿನಲ್ಲಿ ಯಾತ್ರೆ ಮಾಡಿದ್ರೆ ನಿಮಗೆ ಏನು ಅನುಭವ ಆಗ್ತದೆ? ನೀವು ಯಾರನ್ನು ಹುಡುಕುತ್ತಿದ್ದೀರಾ? ಯಾರನ್ನು ಹುಡುಕೋಕೆ ಹೋಗಿದ್ದೀರಾ? ಅವರು ನಿಮ್ಮೊಳಗೆ ಇದ್ದೆ, ನಿಮ್ಮೊಳಗಡೆ ಇದ್ದಾರೆ. ಸ್ಪಷ್ಟವಾಗೋದಕ್ಕೆ ಅನುಭವ ಬೇಕು. ಯಾರು ಹೇಳಿದರೆ ಅವು ಅನುಭವ ಆಗೋದಿಲ್ಲ. ನಾವು ಸ್ವತಃ ಪ್ರಯಾಸ ಮಾಡಬೇಕು. ಮಾಡಿದಾಗ ನಮಗೆ ಅನುಭವ ಆಗ್ತದೆ. ಅನುಭವ ಯಾವ ರೀತಿ ಅನುಭವ? ಉದಾಹರಣೆ, ಕಾಲ್ ರೀತಿ ಕಾಲ್ನಡಿಗೆಯಲ್ಲಿ ಹೋಗೋದ್ರಿಂದ ಏಕಾಂತದಲ್ಲಿ ಯಾರು ನಿಮ್ಮ ಜೊತೆಯಲ್ಲಿ ಇರೋದಿಲ್ಲ. ಹೋಗೋದ್ರಿಂದ ನೀವು ಯಾರನ್ನ ತುಂಬ ಇಷ್ಟಪಡ್ತಾ ಇದ್ದೀರಾ, ಅಲ್ಲಿಂದ ನೀವು ದೂರ ಬಂದಿದ್ದೀರಾ. ನಿಮ್ಮ ಚಿಂತನೆ ಈಶ್ವರನ ಪ್ರತಿ, ದೇವರನ ಪ್ರತಿ ಹತ್ತಿರವಾಗ್ತದೆ. ನಿಧಾನವಾಗಿ ವಿಷಯಗಳ ಎಲ್ಲ ನಿಂತುಕೊಂಡು ಸ್ವಾನುಭೂತಿಯಲ್ಲಿ ಪ್ರವೇಶ ಮಾಡೋಕ್ಕೆ ಸರಳ ಮಾರ್ಗ. ನಾನು ನರ್ಮದಾ ಕಂಡೈತೆ. ನಾವಿಲ್ಲಿ ಇಪ್ಪತ್ತೇಳು ವರ್ಷ ಆಯಿತು ನರ್ಮದಾ ತೀರದಲ್ಲಿ ನಿವಾಸ ಮಾಡಿ. ಮಾ ನರ್ಮದಾ ತಪೋನಿಧಿ, ತಪಸ್ಸೆ ಮಾಡುವವರಿಗೆ ತಪಸ್ಸೆ ಮುಖಾಂತರ ಸೇವಾ ಕೊಡ್ತಾರೆ. ನೀವು ಯೋಗಿ ಆಗ್ಬೇಕಂದ್ರೆ ಯೋಗಿ ಆಗೋ ಅವಕಾಶ ಇದೆ. ನಾನು ಈಶ್ವರನ ದರ್ಶನ ಮಾಡ್ಬೇಕಂದ್ರೆ ಈಶ್ವರ ದರ್ಶನ ನಿಮಗೆ ಸೌಲಭ್ಯ ಮಾಡಿಸ್ತಾರೆ. ನಿಮ್ಮ ಏನು ಆದೇಶ ಐತೆ ನಿಮ್ಮ ಜನ್ಮ ಜನ್ಮದ ಇನ್ ಪ್ರಕಾರ ನಿಮಗೆ ಇಲ್ಲಿ ಫಲ ಸಿಗ್ತದೆ.
ನರ್ಮದಾ ಖಂಡದಲ್ಲಿ ವಿಶೇಷ ರೂಪದಲ್ಲಿ ಸಾಧನ್, ಭಜನ್, ಧ್ಯಾನ, ಸಮಾಧಿ, ನಿಧಿಧ್ಯಾಸ, ಜಪ್, ತಪ್, ಅನುಷ್ಠಾನ, ನಾನು ಯಾರು, ನನ್ನ ಉದ್ದೇಶವೇನು, ನನ್ನ ಜನ್ಮ ಯಾತಕ ಆಯತೆ, ನಾನು ಏತಕ್ಕೆ ಬಂದಿದ್ದೇನೆ, ಎಲ್ಲ ಪೂರ್ವಜನ್ಮದ ಗ್ರಂಥಿಯನ್ನು ತೋಡಿ ನೀನು ಮೊದಲು ಇದ್ದೀಯ, ಆಗೇನೂ ಇದ್ದೀಯ. ನಿನ್ನ ಮೋಹದ ಕಾರಣ, ವ್ಯಾಮೋಹದ ಕಾರಣ ನಿನಗೆ ಮಾನ್ಯತೆಯಿಂದ ನಿನಗೆ ಅನಿಸ್ತಾ ಐತೆ, ನೀನು ಶುದ್ಧ ಚೇತನು ಅಂತ ಬೋಧ ಆಗ್ತದೆ. ಆತ್ಮಜ್ಞಾನ ಪ್ರಾಪ್ತ ಕರ್ನಾ ಹೋ, ಆತ್ಮ ಸಾಕ್ಷಾತ್ಕಾರ ಕರ್ನಾ ಹೋ, ಅವರು ಸತ್ಯನ ಹುಡುಕನ ಚಾರ ಹೋ. ನೀವು ನಿಮ್ಮ ಸ್ವಯಂನ ಒಳಗಡೆ ಪ್ರವೇಶ ಮಾಡೋಕ್ಕೆ ಅವಕಾಶ ಇದು. ನರ್ಮದಾ ಖಂಡ ಉತ್ತಮ ಜಾಗ ಅಂತ ನಾನು ಹೇಳ್ತಾ ಇದ್ದೀವಿ. ನರ್ಮದಾ ಖಂಡದಲ್ಲಿ ಪ್ರಪ್ರಥಮ ಸಾಧಕರಿಗೆ ಉತ್ತಮ ವ್ಯವಸ್ಥೆ ಐತೆ. ಎಲ್ಲಾದರೂ ನೀವು ನಿವಾಸ ಮಾಡ್ಬೋದು, ನಿಮಗೆ ಯಾರೂ ತೊಂದರೆ ಕೊಡೋದಿಲ್ಲ. ನಿಮಗೆ ಮನುಷ್ಯರಿಂದ ಭಯ ಇಲ್ಲ, ನೀವು ವಿಷಯಗಳಿಂದ ನೀವು ಭಯ, ಮೃತ್ಯುವಿನಿಂದ ಭಯ. ವಿಷಯ ಏನು? ಕಾಮ, ಕ್ರೋಧ, ಮದ, ಲೋಭ, ಈ ವಿಷಯ ಐತಲ್ವ, ಇವರೇ ರಾಕ್ಷಸರು. ಮನುಷ್ಯರನ್ನಾದ್ರೂ ನಾವು ಓಡಿಸ್ಬೋದು, ಈ ರಾಕ್ಷಸರು ನಮ್ಮ ಒಳಗಡೆಯಿಂದ ಉತ್ಪನ್ನ ಆಗ್ತಾರೆ, ಇವ್ರನ್ನ ಹೆಂಗೆ ಓಡಿಸೋದು? ಇದಕ್ಕೆ ನಮಗೆ ಗುರು ಹೋ, ಇವರಿಂದ ಆಗೋದಿಲ್ಲ, ಸದ್ಗುರುಗಳೇ ಬೇಕು. ಸದ್ಗುರುಗಳಂದ್ರೆ ಯಾರು? ಗುರುಗಳಂದ್ರೆ ಯಾರು? ಗುರುಗಳು ನಮಗೆ ವಿದ್ಯೆ ಕಲಿಸಿದ ಗುರುಗಳು, ನಮ್ಮ ತಂದೆ ತಾಯಿಗಳು ಗುರುಗಳು, ನಮಗೆ ಮಾರ್ಗದಲ್ಲಿ ರಸ್ತೆ ನೋಡಿಸೋರು ಗುರುಗಳು, ಇವರೆಲ್ಲ ಬೋಧಕ ಗುರುಗಳಿದ್ದಾರೆ. ಸದ್ಗುರುಗಳಂದರೆ ಯಾರ ಒಳಗಡೆ ದೀಪ ಬೆಳಗಿದೆಯೋ, ಶಿಷ್ಯನ ಒಳಗಡೆ ದೀಪ ಅವರೇ ಬೆಳಗಿಸುವರು. ಯಾರು ಸಂಸಾರ ಸಾಗರವನ್ನು ಮೋಹದ ವ್ಯಾಮೋಹದ ಅನಾಸಕ್ತನಾಗಿ ಸಾಗರವನ್ನು ಸಾಗರ್ ಪಾರು ಮಾಡಿ ಆ ಕಡೆ ಹೋಗಿದ್ದಾರೋ ಅವರೇ ನಿಮಗೆ ಸದ್ಗುರುಗಳು. ಅವರನ್ನು ನೀವು ಹುಡುಕ್ಬೇಕು. ಹುಡುಕ್ಬೇಕಂದ್ರೆ ನೀವು ಶಿಷ್ಯರಾಗಬೇಕು.
ಜಿಜ್ಞಾಸುಗಳಲ್ಲ. ಪುರಾಣದಲ್ಲಿ ಏನಿದೆ, ವೇದದಲ್ಲಿ ಏನಿದೆ, ಶಾಸ್ತ್ರದಲ್ಲಿ ಏನಿದೆ, ಇವರು ಜಿಜ್ಞಾಸುಗಳು, ಮುಮುಕ್ಷುಗಳಾಗಬೇಕು. ಧ್ಯಾನ ಅಂದರೆ ಏನು? ಓದಿದ್ರೆ ಅರ್ಥವಾಗೋದಿಲ್ಲ. ನಾನು ಧ್ಯಾನ ಮಾಡಿ ನೋಡ್ತೇನೆ. ನಿರ್ವಿಚಾರ, ನಿಶಬ್ದ, ಮೌನ, ನಿಮ್ಮ ಬಿಟ್ಟು ಯಾರೂ ಇರೋದಿಲ್ಲ ಅಲ್ಲಿ. ಧ್ಯಾನದ ತದನಂತರ ಅವರು ಅನುಭವ ಹೇಳ್ತಾರೆ, ನನಗೀಗ ಧ್ಯಾನ ಗಟ್ಟಿದೆ. ಧ್ಯಾನ ಗಟ್ಟಿದೆ ಅಂದರೆ ನೀವು ಒಂದು ನಿಮಿಷ ಕುಳಿತುಕೊಂಡ್ರಿ, ಐದು ನಿಮಿಷ, ಹತ್ತು ನಿಮಿಷ ಅಭ್ಯಾಸ ಮಾಡಿ, ನಿಮಗೆ ಗೊತ್ತಾಗೋದಿಲ್ಲ ನಾನು ಎಷ್ಟು ಹೊತ್ತಿಂದ ಧ್ಯಾನದಲ್ಲಿ ಕುಳಿತಿದ್ನಿ ಅಂತ. ಧ್ಯಾನದಿಂದ ಹೊರಗಡೆ ಬಂದ ಮೇಲೆ ನಿಮಗೆ ಗೊತ್ತಾಗ್ತದೆ ಎಷ್ಟು ಸಮಯ ಆಯಿತು ಅಂತ. ಆಗ ನೀವು ತಿಳ್ಕೊಬೇಕು ಜ್ಞಾ ಧ್ಯಾನ ಆಗಿದೆ. ನೀವು ಧ್ಯಾನದಲ್ಲಿ ಕುಳಿತಿದ್ದೀರೋ, ಮನೆಯಲ್ಲಿ ಏನಾಗ್ತಾ ಇದೆ, ಮಾರುಕಟ್ಟೆಯಲ್ಲಿ ಏನಾಗ್ತಾ ಇದೆ, ಬೆಟ್ಟದಲ್ಲಿ ಏನಾಗ್ತಾ ಇದೆ, ವಿಷಯಗಳನ್ನು ಚಿಂತನೆ ಮಾಡ್ತಾರೆ, ಅದು ಧ್ಯಾನವಲ್ಲ. ಧ್ಯಾನ ಅಂದರೆ ನಿರ್ವಿಚಾರ, ಏನು ವಿಚಾರ ಇಲ್ಲ, ಏನು ವಿಮರ್ಶೆ ಇಲ್ಲ. ಅಭ್ಯಾಸ ಮಾಡ್ತಾ ಇದ್ದಾರೆ, ನೀವು ಧ್ಯಾನ ಅನುಭೂತಿ ಮಾಡ್ಬೋದು. ಧ್ಯಾನ ನಾವು ಹೇಳಿದ್ರೆ ಅರ್ಥ ಮಾಡ್ಕೊಂಡು ನೀವು ಸ್ವಯಂ ಪ್ರಾಕ್ಟಿಕಲ್ ನಿಧಿ ನೀವು ಅಭ್ಯಾಸ ಮಾಡಿದ್ರೆ ತಮಗೆ ಗೊತ್ತಾಗ್ತದೆ. ಧ್ಯಾನ ಅಂದರೆ ನಿರ್ವಿಚಾರ. ಧ್ಯಾನದಲ್ಲಿ ಧ್ಯಾನ ಮಾಡ್ತಾ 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 ಶೂನ್ಯ ವ್ಯವಸ್ಥೆಗೆ ಹೋಗ್ಬಿಡ್ತಾನೆ ಸಾಧಕ. ಆ ಶೂನ್ಯದಲ್ಲಿ ಮತ್ತೆ ಮಹಾಶೂನ್ಯ ಆನಂದ ಸಿಗ್ನೆ ಸಿಗ್ತೈತೆ. ಸಿಕ್ಕಿದಾಗ ನಿನಗೇನು ವಿಷಯ ಇಲ್ಲ, ವಿಷಯಗಳು ಇವನಿಗೆ ಪಾಸ್ ಬರುವುದಿಲ್ಲ. ಕಾಮ ಕ್ರೋಧ ಮೊದಲು ಸತ್ವಗುಣ ರಜಗುಣ ತಮಗುಣ ಇವನಿಗೆ ಗೊತ್ತಾಗ್ತದೆ ಧ್ಯಾನದಲ್ಲಿ ವಿಷಯಗಳು ಎಲ್ಲಿಗೆ ಹೋಗ್ತವೆ, ಎಲ್ಲಿಗೆ ಬರ್ತವೆ, ಎಲ್ಲಿಗೆ ಹೋಗ್ತವೆ, ಎಲ್ಲಿಗೆ ಬರ್ತದೆ ನಮಗೆ ಕಾಣಿಸ್ತದೆ. ಧ್ಯಾನದಲ್ಲೇ ಕಂಡುಹಿಡಿಯೋಕೆ ಸಾಧ್ಯ ಐತೆ ವಿಷಯಗಳನ್ನು ಎಲ್ಲಿಗೆ ಹೋಗ್ತಾ ಇದೆ, ವಿಚಾರ, ನಮ್ಮ ವಿಚಾರ ಏನು ನಡೀತಾ ಐತೆ ಅಂತ ಅವಾಗೇ ಅವಕಾಶ ಐತೆ. ವಿನ ಧ್ಯಾನದಿಂದ ನೀವು ವಿಚಾರನ ನೋಡೋಕೆ ಅವಕಾಶ ಇಲ್ಲ. ಈ ಕಣ್ಣಿಂದ ಕಾಣಿಸೋದಿಲ್ಲ, ಒಳಗಡೆ ಕಣ್ಣಿಂದ ಯಾರು ಒಳಗಡೆ ಪ್ರವೇಶ ಮಾಡ್ತಾನೋ, ಹೊರಗಿನ ಸಾಧನ ಒಳಗಿನ ಸಾಧನ. ಯಾರು ಹೊರಗಿನ ಸಾಧನದಲ್ಲಿ, ಮಂದಿರಲ್ಲಿ, ಮಠದಲ್ಲಿ, ತೀರ್ಥದಲ್ಲಿ ಭ್ರಮಣ ಮಾಡಿ ಈಶ್ವರನ ನೋಡೋಕೆ ಅಪೇಕ್ಷೆ ಮಾಡಿಸ ಮಾಡ್ತಾನೋ ಅವನು ಅವನಿಗೆ ಅನುಭವ ಆಗೋದಿಲ್ಲ. ಯಾರು ಒಳಗಡೆ ತನ್ನ ಒಳಗಡೆ ಮುಳುಗಿ ತನ್ನ ಸ್ವರೂಪವನ್ನು ತಿಳಿದುಕೊಳ್ಳುವನು. ಸ್ಮೃತಿ ಆಗುವುದು ಇವನಿಗೆ, ಜ್ಞಾನವಾಗುವುದು. ನಾನೇ ಇವನು, ಯಾರನ್ನು ನಾನು ಹುಡುಕುತ್ತಿದ್ದೇನೆ ಅವನೇ ನಾನು. ಬೋಧ ಆಗ್ತದೆ. ಬೋಧ ಆದ ತಕ್ಷಣ ನೀವು ಈಶ್ವರನ ಹುಡುಕೋದಕ್ಕೆ ಸಮರ್ಥರಾಗ್ತೀರಾ. ನಿಮ್ಮಿಂದ ಏನು ಈಶ್ವರನ ದೇವರು ದೂರ ಇಲ್ಲ. ನೀವು ಹುಡುಕಬಹುದು, ನೀವು ಅಭ್ಯಾಸ ಮಾಡ್ಬೋದು, ನೀವು ಅನುಭವ ಮಾಡ್ಬೋದು. ಆ ನಾನು ಅನುಭವ ಮಾಡಿದ್ದೀನಿ ಅಂದರೆ ನನ್ನ ಅನುಭವ ಆಯಿತು, ಮತ್ತು ನಿಮ್ಮ ಅನುಭವ ಏನು? ನೀವು ಅಭ್ಯಾಸ ಮಾಡಬೇಕು. ಯಾವ ರೀತಿ ಅಭ್ಯಾಸ ಮಾಡಬೇಕು? ಒಂದು ಕೀಟಕ, ಭೃಂಗಿ ಕೀಟಕ ಬೇರೆ ಹುಳುವನ್ನು ತಗೊಂಡು ಬಂದು ಪ್ರತಿನಿತ್ಯ ಸೌಂಡ್ ಮಾಡ್ತದೆ, ಆವಾಜ್ ಶಬ್ದ ಮಾಡ್ತದೆ. ನೀನು ಕೀಟಕ ಅಲ್ಲ, ನೀನು ಭ್ರಮರ. ಪ್ರಗಾಢದಿಂದ ಮಾಡಿ ಒಂದು ದಿವಸ ಓ ಕೀಟಕ ಪಂಕ ಬಂದು ಹಾರಿ ಹೋಗ್ತದೆ. ಇದೇ ಥರ ಸಾಧನೆ ಮಾಡುವರು. ಯಾರನ್ನು ಹುಡುಕುತ್ತೀನಿ ಅವನು ನಾನೇ, ನಾನೇ ಬ್ರಹ್ಮನಾಗಿದ್ದೇನೆ, ಪರಮಾತ್ಮ ನಾನೇ ಆಗಿದ್ದೇನೆ. ಪ್ರತಿನಿತ್ಯ ಆಧ್ಯಾಸ ಮಾಡುವನು ಅವರಿಗಿಲ್ಲಿ ಒಂದು ದಿವಸ ಅವನು ಬ್ರಹ್ಮಮಯ ಆಗುವನು. ಇವತ್ತು ನಿಷ್ಠೆ. ಓಂ ಶ್ರೀ ಪರಮಾತ್ಮನೇ ನಮಃ.